ನಮಸ್ಕಾರಗಳು ಬಸ್ ಎಲ್ರಿಗೂ, welcome back to my YouTube channel ಅಂತ ಹೇಳಿದ ಕ್ರಿಕೆಟ್ ನ ಟಾಪ್ ಅಪ್ಡೇಟ್ಗಳಿಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಯಾವ್ಯಾವ್ದು ಅಪ್ಡೇಟ್ಗಳಿಗೆ ಮೇನ್ ಆಗಿ ನಮ್ಮ ಇಂಡಿಯನ್ ಟೀಮ್ ನ ಮೇನ್ ಇನ್ಸಿಡೆಂಟ್ಸ್ ಏನಾಗಿತ್ತು ಅದ್ರ ಬಗ್ಗೆ ಇವಾಗ ಸಂಚಲನ ಮೂಡಿಸ್ತಿರುವಂತ ಸಿಚುವೇಶನ್ ಹಾಕೊಂಡಿದೆ ಅಂತಾನೆ ಹೇಳ್ಬೋದು. BCCI ಕಣ್ಣಿಗೆ ಯಾರು ಆಗ್ತಾರೆ ಮುಂದಿನ ನಾಯಕ ಅನ್ನೋದು ದೊಡ್ಡ ಕ್ವಶನ್ ಹಾಕೊಂಡಿದೆ ಟೆಸ್ಟ್ ಫಾರ್ಮೆಟ್ಗೆ. ಅದೆಲ್ಲದ್ರ ಬಗ್ಗೆ ಮಾತಾಡೋಣ, ಯಾರ್ಯಾರು ಆಗ್ಬೋದು ಕ್ಯಾಪ್ಟನ್ಸಿ ರೇಸಲ್ಲಿ ಇದ್ದಾರೆ. ಅದೇ ರೀತಿ ನಮ್ಮ RCB related ಒಂದು ಬೆಸ್ಟ್ ಅಂಡ್ ಬಿಗ್ ನ್ಯೂಸ್ ಇದೆ. ಏನೇನೆಲ್ಲ ಸಂಚಲನಗಳು ಆಗ್ತವೆ ನಮ್ಮ RCB ಟೀಮಲ್ಲೂ ಕೂಡ, ಯಾವ್ಯಾವ ರೀತಿ ಆಗತ್ತೆ, ಅದೇ ರೀತಿಯಾಗಿ IPL ನ ಒಂದು ಕೆಲವು ಅಪ್ಡೇಟ್ಗಳ ಮೂಲಕ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಂಡು ಅಂತ ಹೇಳ್ತಾ ನಾನು ಮಾಡುವಂತ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟು ಸ್ಟೇಟ್ ಹೋಗೋದಾದ್ರೆ, ಮೊದಲ ಅಪ್ಡೇಟ್ ಹೋಗೋದಾದ್ರೆ ನಮ್ಮ ಇಂಡಿಯನ್ ಕ್ರಿಕೆಟ್ ಟೀಮ್ ರಿಲೇಟೆಡ್ ಬರ್ತಿರುವಂತ ಅಪ್ಡೇಟ್ ಏನಪ್ಪಾ ಅಂತ ಹೇಳಿದ್ರೆ, ಟೆಸ್ಟ್ ಫಾರ್ಮೆಟ್ ಏನು ರೋಹಿತ್ ಶರ್ಮಾ ರಿಟೈರ್ಮೆಂಟ್ ನ ಕೊಟ್ಟ ತಕ್ಷಣ ಇವಾಗ ಟೆಸ್ಟ್ ಕ್ಯಾಪ್ಟನ್ಸಿ ಅವರೇ ಇತ್ತು. ಇವಾಗ ಮೂರು ಫಾರ್ಮೆಟ್ಗೂ ಕೂಡ ಮೂರು ಹೊಸ ಕ್ಯಾಪ್ಟನ್ಸ್ ಗಳು ಬರುವಂತ 100% ಸಾಧ್ಯತೆ ಇದೆ. ಯಾಕಪ್ಪ ಅಂತ ಹೇಳಿದ್ರೆ T20 Suryakumar Yadav ಆಗಿದ್ದಾರೆ, ODI format ಅಂತೂ ರೋಹಿತ್ ಶರ್ಮಾ ಅವರು ಕಂಟಿನ್ಯೂ ಮಾಡ್ತಾರೆ. ಅದೇ ರೀತಿ ಟೆಸ್ಟ್ ಫಾರ್ಮೆಟ್ಗೆ ಟಾಪ್ 4 ಪ್ಲೇಯರ್ಸ್ ಗಳು ಇವಾಗ ರೇಸಲ್ಲಿ ಇದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಮೊದಲದಾಗಿ ತೆಗೆದುಕೊಂಡ್ರೆ ಎಸ್ ರೋಹಿತ್ ಶರ್ಮಾ ಅವರು ಇದ್ದಾಗ್ಲೂ ಕೂಡ ಇರುವಂತ ವೈಸ್ ಕ್ಯಾಪ್ಟನ್ ಆಗಿರುವಂತ ಜಸ್ಪ್ರೀತ್ ಬುಮ್ರಾ. ಎಸ್ ಜಸ್ಪ್ರೀತ್ ಬುಮ್ರಾ ಅವರ ನಡುವೆ ಹೆಚ್ಚಿನದಾಗಿ ಕ್ಯಾಪ್ಟನ್ಸಿ ಕೊಡುವ ಸಾಧ್ಯತೆ ತೀರಾ ಕಡಿಮೆ. ಯಾಕಪ್ಪ ಅಂತ ಹೇಳಿದ್ರೆ ಫಿಟ್ನೆಸ್ ಇಶ್ಯೂ ಇರೋದ್ರಿಂದ. ಫಿಟ್ನೆಸ್ ಯಾಕಪ್ಪ ಅಂತ ನಮ್ಮ ಇಂಡಿಯಾ ಅದೇ ರೀತಿ BCCI main ಆಗಿ ಪರಿಗಣನೆ ಮಾಡೋದೇನಪ್ಪ ಅಂತ ಹೇಳಿದ್ರೆ 100% ಫಿಟ್ ಮತ್ತೆ ಯಾವಾಗ್ಲೂ ಕೂಡ ಅವ್ರನ್ನ ಅವೈಲೇಬಲ್ ಮಾಡಿರುವ ತರ ಆ ರೀತಿ ಇರುವಂತ ಪ್ಲೇಯರ್ಸ್ ಗಳೇ ಬೇಕು. ಅದಕ್ಕಾಗಿ ನನ್ನ ಪ್ರಕಾರ ಜಸ್ಪ್ರೀತ್ ಬುಮ್ರಾ ಅವರು ಹೆಚ್ಚಿನದಾಗಿ ಇಂಜುರಿ ಸಾಧ್ಯತೆ ಆಗಿರೋದ್ರಿಂದ ಜಸ್ಪ್ರೀತ್ ಬುಮ್ರಾ ಅವ್ರನ್ನ ವೈಸ್ ಕ್ಯಾಪ್ಟನ್ಸಿ ಮತ್ತೆ ಮಾಡ್ಬೋದು ಅಷ್ಟೇ ಬಿಟ್ರೆ ಕ್ಯಾಪ್ಟನ್ಸಿ ಮಾಡುವ ಸಾಧ್ಯತೆ ತೀರಾ ಕಡಿಮೆ ಇದೆ. ನೆಕ್ಸ್ಟ್ ಸೆಕೆಂಡ್ ಸ್ಲಾಟ್ ಅಲ್ಲಿ ಇರುವಂತ ಪ್ಲೇಯರ್ ಯಾರಪ್ಪ ಅಂತ ಹೇಳಿದ್ರೆ ಎಸ್ ಶುಭ್ಮನ್ ಗಿಲ್. ಎಸ್ ಶುಭ್ಮನ್ ಗಿಲ್ ಅವನ್ನ 100% ಮಾಡುವ ಸಾಧ್ಯತೆ ಇದೆ ನನ್ನ ಪ್ರಕಾರ ಟೆಸ್ಟ್ ಫಾರ್ಮೆಟ್ಗೆ. ಯಾಕಪ್ಪ ಅಂತ ಹೇಳಿದ್ರೆ ಈ ರೀತಿ ಯಂಗ್ಸ್ಟರ್ಸ್ ಕ್ಯಾಪ್ಟನ್ಸಿ IPL ನಲ್ಲಿ ಯಾವ ರೀತಿ ಸಂಚಲನ ಮೂಡಿಸ್ತೀರ ಗುಜರಾತ್ ಟೈಟನ್ಸ್ಗೆ, ಅದನ್ನ ಪರಿಗಣನೆ ಮಾಡ್ತಾ ಇದ್ರೆ ನನ್ನ ಪ್ರಕಾರ ಶುಭ್ಮನ್ ಗಿಲ್ ಅವರು ಕೂಡ ರೇಸಲ್ಲಿ ಇದ್ದಾರೆ ಟೆಸ್ಟ್ ಕ್ಯಾಪ್ಟನ್ಸಿಗೆ ಅಂತ ಅನಿಸ್ತಾರೆ. ಮತ್ತೆ ಇಂಜುರಿ ಆಗೋದು ತೀರಾ ಕಡಿಮೆ. ಇಂಜುರಿ ಆಗದೆ ಇರುವಂತ ಪ್ಲೇಯರ್ಸ್ ಗಳನ್ನ ಮಾಡಿದ್ರೆ ಕ್ಯಾಪ್ಟನ್ ಮಾಡಿದ್ರೆ ಈಸಿ ಆಗತ್ತೆ ನನ್ನ ಪ್ರಕಾರ ಒಂದು ಟೀಮ್ಗೆ ಸ್ಟ್ರೆಂತ್ ನ ಕಾಪಾಡ್ಲಿಕ್ಕೆ, ಯಾವ ಯಾವ ರೀತಿ ಯಾವ್ಯಾವ ಪ್ಲೇಯರ್ಸ್ ಗಳನ್ನ ಯೂಟಿಲೈಸ್ ಮಾಡ್ಕೊಳ್ಬಹುದು ಅಂತ ತಿಳಿಲಿಕ್ಕೆ. ಅದಕ್ಕಾಗಿ ನನ್ನ ಪ್ರಕಾರ ಶುಭ್ಮನ್ ಗಿಲ್ ಅವ್ರನ್ನ ಮಾಡಿದ್ರೆ ಉತ್ತಮವಾಗತ್ತೆ. ನಂಬರ್ 3 ಸ್ಲಾಟ್ ಅಲ್ಲಿ ನೋಡೋದಾದ್ರೆ KL Rahul ಅವರು. ಎಸ್ KL Rahul ಅವರು ನನ್ನ ಪ್ರಕಾರ ಬುಮ್ರಾ ಅವ್ರ ತರವೇ ಹೆಚ್ಚಿನದಾಗಿ ಇಂಜುರಿ ಆಗುತ್ತೆ. ಆದ್ರೆ ಈಗ ಒಂದು 2 ವರ್ಷ ಕಾಲ ಆಯ್ತು, ಅಷ್ಟೊಂದು ಇಂಜುರಿ ಸಮಸ್ಯೆ ಇಲ್ಲ KL Rahul ಅವ್ರಿಗೆ. ನನ್ನ ಪ್ರಕಾರ ಇವರು ಶುಭ್ಮನ್ ಗಿಲ್ ಅವ್ರಕ್ಕಿಂತ ಹೆಚ್ಚಿನದಾಗಿ ರೇಸಲ್ಲಿ ಟಾಪ್ ಅಲ್ಲಿ ಇರ್ತಾರೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಯಾಕಪ್ಪ ಅಂತ ಹೇಳಿದ್ರೆ ಶುಭ್ಮನ್ ಗಿಲ್ ಅವರು ಓವರ್ಸೀಸ್ ಅಲ್ಲಿ ರನ್ಸ್ ಅಷ್ಟೊಂದು ಸ್ಕೋರ್ ಆಗ್ತಿಲ್ಲ. ಆದ್ರೆ KL Rahul ಅವರು ಹಾಗಲ್ಲ, ಎಲ್ಲೇ ಕೂಡ ಯಾವುದೇ ಕ್ಷಣದಲ್ಲಾದ್ರೂ ಕೂಡ ಒಂದು ಟೀಮ್ಗೆ ಸ್ಟ್ರೆಂತ್ ನ ಮಿಡ್ಲ್ ಆರ್ಡರ್ ಅಂತೂ ಸ್ಟ್ರಾಂಗ್ ಪಿಲ್ಲರ್ ಹಾಕೊಂಡು ನಿಂತ್ಕೊಳ್ತಾರೆ ಅಂತಾನೆ ಹೇಳ್ಬೋದು. ರಾಹುಲ್ ದ್ರಾವಿಡ್ ತರ ಯಾವಾಗ ಬೇಕೋ ಅಟ್ಯಾಕಿಂಗ್ ಬೇಕಾದ್ರೆ ಅಟ್ಯಾಕಿಂಗ್ ಆಡ್ತಾರೆ, ಅದೇ ರೀತಿಯಾಗಿ ನಿಂತ್ಕೊಂಡು ಆಟ ಆಡ್ಬೇಕು ಅಂದ್ರೆ ನಿಂತ್ಕೊಂಡು ಆಟ ಆಡ್ತಾರೆ. ಎಲ್ಲ ಕೂಡ A to Z KL Rahul ಅವ್ರಿಗೆ ಗೊತ್ತಿರೋದು. ನನ್ನ ಪ್ರಕಾರ ಶುಭ್ಮನ್ ಗಿಲ್ಗಿಂತ ಹೆಡ್ ಆಗಿ ನನ್ನ ಪ್ರಕಾರ KL Rahul ಅವರು ಟಾಪ್ ಅಲ್ಲಿ ಇರ್ತಾರೆ. ಮತ್ತೊಬ್ಬ ಪ್ಲೇಯರ್ ಯಾರಪ್ಪ ಅಂತ ಹೇಳಿದ್ರೆ ಎಸ್ ರಿಷಬ್ ಪಂತ್. ರಿಷಬ್ ಪಂತ್ ಅವರು ನಂಬರ್ 4 ಆಗಿ ಕ್ಯಾಪ್ಟನ್ಸಿ ರೇಸ್ ಅಲ್ಲಿ ಇರೋದು. ನನ್ನ ಪ್ರಕಾರ ಇವ್ರಿಗೂ ಕೂಡ ತೀರಾ ಕಡಿಮೆ ಇದೆ ಕ್ಯಾಪ್ಟನ್ಸಿ ಸಿಗೋದು. ಯಾಕಪ್ಪ ಅಂತ ಹೇಳಿದ್ರೆ ಅವ್ರದ್ದು ಕ್ಯಾಪ್ಟನ್ಸಿ ಕೂಡ ಅಷ್ಟೊಂದು ಖಡಕ್ ಹಾಕೊಂಡಿಲ್ಲ, ಬ್ಯಾಟಿಂಗ್ ಕೂಡ ಅಷ್ಟೊಂದು ಫಿಯರ್ಲೆಸ್ ರಿಷಬ್ ಪಂತ್ ಮೊದಲಿನ ತರ ಫಿಯರ್ಲೆಸ್ ರಿಷಬ್ ಪಂತ್ ಇವಾಗ ಕಾಣಿಸ್ಕೊಳ್ತಾ ಇಲ್ಲ. ನನ್ನ ಪ್ರಕಾರ KL Rahul ಅದೇ ರೀತಿಯಾಗಿ ಶುಭ್ಮನ್ ಗಿಲ್ ಅವರು ಇವರಿಬ್ಬರಲ್ಲಿ ಯಾರಾದ್ರೂ ನಮ್ಮ ಇಂಡಿಯನ್ ಟೀಮ್ ನ ಕ್ಯಾಪ್ಟನ್ಸಿ ಆಗುವ ಸಾಧ್ಯತೆ ನಂಬ್ಲಿಕ್ಕೆ ಬರಲ್ಲ. ಜಸ್ಪ್ರೀತ್ ಬುಮ್ರಾ ಅವರಿಗೆ ಮಾತ್ರ ಕೊಟ್ಟರು ಕೊಡ್ಬೋದು. ನನ್ನ ಪ್ರಕಾರ ಬುಮ್ರಾ ಅವ್ರಿಗೆ ಕೊಡುವ ಸಾಧ್ಯತೆ ತೀರಾ ಕಡಿಮೆ ಇದೆ, ಇಂಜುರಿ ಸಮಸ್ಯೆ ಇರೋದ್ರಿಂದ. ಶುಭ್ಮನ್ ಗಿಲ್ ಅಥವಾ KL Rahul ಇವರಿಬ್ಬರಲ್ಲಿ ಯಾರನ್ನಾದ್ರೂ ನಮ್ಮ ಇಂಡಿಯನ್ ಟೀಮ್ ನ ಟೆಸ್ಟ್ ಫಾರ್ಮೆಟ್ ಗೆ ಕ್ಯಾಪ್ಟನ್ ಆಗಿ ಮಾಡ್ಬೋದು ಅಂತ ನನ್ನ ಪ್ರಕಾರ ಅನ್ಸುತ್ತೆ. ನನ್ನ ಪ್ರಕಾರ ನಂಗೆ ಇಷ್ಟ ಆಗೋದು ಏನಪ್ಪಾ ಅಂತ ಹೇಳಿದ್ರೆ KL Rahul ಅವ್ರನ್ನ ಮಾಡಿದ್ರೆ ಸೂಕ್ತ ಅಂತ ನನ್ನ ಪ್ರಕಾರ ಅನಿಸ್ತಾ ಇದೆ. ಅವ್ರಿಗೂ ಕೂಡ ಒಂದು ಫಾರ್ಮೆಟ್ ಗೆ ಆಟ ಆಡ್ಲಿಕ್ಕೆ ಕ್ಯಾಪ್ಟನ್ಸಿನ ಮಾಡಿ ಒಂದ್ ಸ್ವಲ್ಪ ಅನುಭವ ಇರೋದ್ರಿಂದ ಅವ್ರು ಯಾವ ರೀತಿ ಕ್ಯಾಪ್ಟನ್ಸಿ ಮಾಡ್ತಾರೋ ಕೂಡ ನಮ್ಮ ಇಂಡಿಯನ್ ಟೀಮ್ಗೂ ಗೊತ್ತಿದೆ. ಅವ್ರ ಬ್ಯಾಟಿಂಗ್ ಸ್ಟೈಲ್ ಅಲ್ಲಿ ನೋಡ್ತಾರೆ ನನ್ನ ಪ್ರಕಾರ ಟೆಸ್ಟ್ ಫಾರ್ಮೆಟ್ ಅವ್ರು ಅದು ಸೂಕ್ತ ಅಂತ ಅನಿಸ್ತಾ ಇದೆ. ಸೆಕೆಂಡ್ ಅಪ್ಡೇಟ್ ಹೋದಾದ್ರೆ IPL related. S, ಇವಾಗ ಏನು ರಿಸ್ಯೂಮ್ ಹಾಕೊಂಡಿರುವ IPL matches ಗಳು ಯಾವ್ಯಾವ ವೆನ್ಯೂಲ್ ಆಗ್ತಿದೆ ಅಂತ ನಾನು ನಿಮ್ಗೆ ಹೇಳಿದ್ದೇನೆ. ಬೆಂಗಳೂರು, ಚೆನ್ನೈ, ಅದೇ ರೀತಿಯಾಗಿ ಹೈದರಾಬಾದ್, ಈ ಮೂರು ವೆನ್ಯೂಸ್ ಗಳೆಲ್ಲ ಆಗುವ ಸಾಧ್ಯತೆ ಇದೆ. ಅದು ಯಾವಾಗಿನಿಂದ ಸ್ಟಾರ್ಟ್ ಆಗತ್ತೆ ಅಂತ ಹೇಳಿದ್ರೆ 15, 16ರಿಂದ ಸ್ಟಾರ್ಟ್ ಆಗತ್ತೆ ಅಂತ ಇವಾಗ ಸ್ವಲ್ಪ ಅಪ್ಡೇಟ್ಗಳು, ರಿಪೋರ್ಟ್ಸ್ ಗಳು ಬರ್ತಿವೆ ಅಂತಾನೆ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಇವಾಗ ಅಫಿಷಿಯಲ್ ಆಗಿ ಟೆಸ್ಟ್ ಫಾರ್ಮೆಟ್ಗೆ ಕ್ಯಾಪ್ಟನ್ಸಿನೂ ಕೂಡ 23ರ ಈ ತಿಂಗಳ ಮೇ 23ಕ್ಕೆ ಗೊತ್ತಾಗತ್ತೆ ಅಂತ ಇವಾಗ ಕೂಡ ರಿಪೋರ್ಟ್ಸ್ ಗಳು ಬರ್ತಾ ಇವೆ. 23ಕ್ಕೆ ಟೆಸ್ಟ್ ಕ್ಯಾಪ್ಟನ್ ಯಾರು ಅಂತಾನೂ ಗೊತ್ತಾಗುತ್ತೆ. 15, 16ರಿಂದ IPL ಕೂಡ ಸ್ಟಾರ್ಟ್ ಆಗತ್ತೆ ಅಂತ ರಿಪೋರ್ಟ್ಸ್ ಗಳು ಹರಿದಾಡ್ತಿವೆ. ಅದೇ ರೀತಿ ಕೊನೆಯ ಅಪ್ಡೇಟ್, ನೆಕ್ಸ್ಟ್ ಅಪ್ಡೇಟ್ ಹೋಗೋದಾದ್ರೆ ಅದೇ ರೀತಿಯಾಗಿ ಇದೊಂಥರ ಸ್ವಲ್ಪ ವರ್ಸ್ಟ್. ಒಂದು ರಜತ್ ಪಾಟೀದಾರ್ ಅವರಿಗೆ ಫಿಂಗರ್ ಇಂಜುರಿ ಆಗಿರೋದು ಒಂದು ಈ ಫೋಟೋದಲ್ಲಿ ನಿಮ್ಗೆ ಕಾಣ್ತಾ ಇರ್ಬೋದು. ಫುಲ್ ಇಂಜುರಿ ಆಗಿರುವಂತ ಈ ಪೂರ್ತಿ ಹ್ಯಾಂಡ್ಗೆ ಫುಲ್ ಗ್ಲೌಸ್ ನ ಹಾಕೊಂಡಿರೋದು, ತಂಬಿಗೆ ಪೂರ್ತಿ ಇಂಜುರಿ ಆಗಿದೆ. ನನ್ನ ಪ್ರಕಾರ ಜಿತೇಶ್ ಶರ್ಮಾ ಅವರು ಕ್ಯಾಪ್ಟನ್ಸಿನ ಮಾಡ್ತಾರೆ ಅಂತ ರಿಪೋರ್ಟ್ಸ್ ಗಳು ಹರಿದಾಡ್ತಿತ್ತು. ಏನ್ ಮಾಡ್ತೇವೋ ಗೊತ್ತಿಲ್ಲ. ಒಟ್ಟಿನಲ್ಲಿ ನನ್ನ ಪ್ರಕಾರ ನೆಕ್ಸ್ಟ್ ಲಕ್ನೋ ಸೂಪರ್ ಜೈಂಟ್ಸ್ ಜೊತೆಗೆ ಇರುವಂತ ಮ್ಯಾಚ್ಗೆ ಅಷ್ಟು ಒಳಗೆ ರಜತ್ ಅವರು ಕಮ್ ಬ್ಯಾಕ್ ಮಾಡ್ಲಿ ಅಂತ ಅನ್ಸ್ಕೊಳ್ತಾ, ಕೊನೆಯದಾಗಿ ಏನಪ್ಪಾ ಅಂತ ಹೇಳಿದ್ರೆ ಇದೊಂತ ನಮ್ಮ RCB ಸಿಕ್ಕಾಪಟ್ಟೆ ಬ್ಯಾಡ್ ನ್ಯೂಸ್. ಜಾಸ್ ಹ್ಯಾಜಲ್ವುಡ್ ಅವರು ಏನು ಇಂಜುರಿ ಆಗಿತ್ತು ಅವ್ರಿಗೆ, ಶೋಲ್ಡರ್ ಇಂಜುರಿ. ನನ್ನ ಪ್ರಕಾರ ಇವಾಗ ಅವರು WTC final ಇರೋ ಸಲುವಾಗಿ IPL ನ ಆಟ ಆಡೋದು ಡೌಟ್ಫುಲ್ ಇರುವಂತ ಮ್ಯಾಚಸ್ ಗಳನ್ನ ಆಟ ಆಡಲ್ಲ ಅಂತ 100% ಇವಾಗ ESPN Cric Info ಇವಾಗ ಇನ್ಫಾರ್ಮೇಶನ್ ಕೊಟ್ಟಿದೆ ಅಂತಾನೆ ಹೇಳ್ಬೋದಾಗಿದೆ. ಇದೊಂಥರ ಬ್ಯಾಡ್ ನ್ಯೂಸ್ ನಮ್ಮ RCBಗೆ. ಅವ್ರ ಜಾಗದಲ್ಲಿ ಇರುವಂತ ಪ್ಲೇಯರ್ಸ್ ಗಳು ಆಟ ಆಡ್ಬೋದು, ಆದ್ರೂ ಕೂಡ ಜಾಶ್ ಹ್ಯಾಜಲ್ವುಡ್ ಅಂತ ಮೇನ್ ಥ್ರೆಟ್ ನಮ್ಮ RCBಗೆ ಮುಳುವಾಗ್ತಿರುವಂತ ಈ ಥ್ರೆಟ್ ಇವಾಗ RCB ಕೈಯಿಂದ ತಪ್ತಾ ಇದೆ ಅಂತಾನೆ ಹೇಳ್ಬೋದು. ಜಾಶ್ ಹ್ಯಾಜಲ್ವುಡ್ ಅವರು ಇವಾಗ ಇಂಜುರಿಯಿಂದ ಇವಾಗ IPL ನ ರಿಸ್ಯೂಮ್ ಮಾಡಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಇವಾಗ ಅವರು WTC final ಇರೋದ್ರಿಂದ ಅಲ್ಲಿ ಅವರು ಯಾವ ರೀತಿ ಇಂಜುರಿಯಿಂದ ಕಮ್ ಬ್ಯಾಕ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಉಪಯೋಗಿಸ್ಕೊಳ್ತಾರೆ ತಲೆನ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಇದಿಷ್ಟು ನಮ್ಮ RCB ಇರುವಂತ ಬ್ಯಾಡ್ ನ್ಯೂಸ್. ಅದೇ ರೀತಿಯಾಗಿ IPL ಬಂದಂತ ಸ್ಟಾರ್ಟ್ ಯಾವಾಗ ಆಗತ್ತೆ ಅಂತ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೇನೆ. ಅದೇ ರೀತಿಯಾಗಿ ಇಂಡಿಯಾದ ಟೆಸ್ಟ್ ಕ್ಯಾಪ್ಟನ್ ಯಾರು ಆಗ್ಬೋದು ಅಂತ ಕೂಡ ತಿಳಿಸ್ಕೊಟ್ಟೆ. ನಿಮ್ಗೆ ಈ ವಿಡಿಯೋ ಇಷ್ಟ ಲಕ್ಷ ಕಾಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ IPL ಇನ್ಫಾರ್ಮೇಶನ್ಗೋಸ್ಕರ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.